ಹಾಯ್, ಹಲೋ, ನಮಸ್ಕಾರ. Welcome to my YouTube channel Hema Kitchen Vlogs. ಯಾರೆಲ್ಲ ಇವತ್ತು ನೋಡ್ತಾ ಇದ್ದೀರಾ ನನ್ನ ಯೂಟ್ಯೂಬ್ ಚಾನಲ್, ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಆ್ಯಂಡ್ ಇವತ್ತು ನಾನು ಮಾಡೋಕ್ಕೆ ಹೋಗ್ತಾ ಇರೋದು ಒಂದು snacks, evening four thirty snacks. ಅಂದರೆ ಮಕ್ಕಳು ಸ್ಕೂಲಿಂದ ಬರ್ತಾರಲ್ಲ, ಅವ್ರಿಗೆ ಫೋರ್ ತರ್ಟಿಗೆ ಸ್ನ್ಯಾಕ್ಸ್ ಕೇಳೇ ಕೇಳ್ತಾರೆ. ಒಂದು ಸಿಂಪಲ್ ಆಗಿರೋ ನಾನು ಬನ್ ನಿಪ್ಪಟ್ಟು ಮಸಾಲಾನ ತೋರಿಸ್ತಾ ಇದ್ದೀನಿ. ಬೇಕಾಗುವ ಸಾಮಗ್ರಿಗಳು ಬೇಕಾಗುವ ಸಾಮಗ್ರಿಗಳು ಬನ್ನು, ಕ್ಯಾರೆಟ್, ಟೊಮೊಟೊ ಹಚ್ಕೊಂಡು ಇಟ್ಕೋಬೇಕು ಸಣ್ಣಕ್ಕೆ, ಈ ಈರುಳ್ಳಿ ಸಣ್ಣಕ್ಕೆ ಹೆಚ್ಚಿರೋದು, ಕಾಂಗ್ರೆಸ್ ಕಡಲೆಕಾಯಿ ಬೀಜ, ಸೇವ್, ನಿಪ್ಪಟ್ಟು, ಖಾರ ಚಟ್ನಿ ಆ್ಯಂಡ್ ಸಿಹಿ ಚಟ್ನಿ. ಬನ್ನಿದೆಲ್ಲ ಬನ್ನನ್ನು ಹಿಂಗೆ ಮಧ್ಯಕ್ಕೆ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಹಿಂಗೆ ಇಟ್ಕೋಬೇಕು. ಒಂದು ಬನ್ನನ್ನು ಹಿಂಗೆ ಸ್ಲೈಸ್ ಮಾಡಿ ಇಡಬೇಕು. ಇದು ಖಾರ ಚಟ್ನಿ. ಒಂದು ಕಡೆಗೆ ಫುಲ್ಲು ಸ್ಪ್ರೆಡ್ ಮಾಡ್ಕೋಬೇಕು ಪುದೀನ ಖಾರ ಚಟ್ನಿ. ಒಂದು ಕಡೆ ಫುಲ್ಲು ಗ್ರೀನ್ ಚಟ್ನಿ ಹಾಕಿಬಿಟ್ಟು ಇನ್ನೊಂದು ಕಡೆ ಸ್ವೀಟ್ ಚಟ್ನಿ ಸ್ವೀಟ್ ಚಟ್ನಿ ಹಾಕಿ ಸ್ಪ್ರೆಡ್ ಮಾಡಬೇಕು. ಓಕೆನಾ? ಸ್ಪ್ರೆಡ್. ನೆಕ್ಸ್ಟ್ ಈಗ ಮೇನ್ ಬೇಸ್ ಬಂದು ಇದು ನಿಪ್ಪಟ್ಟು. ಓಕೆ, ನಿಪ್ಪಟ್ಟಿಟ್ಟು ಅದ್ರ ಮೇಲೆ ಸ್ವಲ್ಪ ಈರುಳ್ಳಿ, ಆಮೇಲೆ ಕ್ಯಾರೆಟ್ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು ಹಿಂಗೆ ನೀಟಾಗಿ. ಟೊಮೊಟೊ ಹಾಕಿ ಹಿಂಗೆ ಸ್ಪ್ರೆಡ್ ಮಾಡಿ ಅದ್ರ ಮೇಲೆ ಕಡಲೆಕಾಯಿ ಬೀಜ, ಕಾಂಗ್ರೆಸ್ ಕಡಲೆಕಾಯಿ ಬೀಜ ಅಂತಾರೆ ಇದಕ್ಕೆ, ಹಾಕಿ ಅದ್ರ ಮೇಲೆ ಫಿನಿಶಿಂಗ್ಗೆ ಸ್ವಲ್ಪ ಸೇವ್ ಹಾಕಿ ಸೇವ್ ಹಾಕಿ ಫೋಲ್ಡ್ ಮಾಡಿ. ಇನ್ ಕೇಸ್ ಮಕ್ಕಳು ಚೆನ್ನಾಗಿ ಖಾರ ಎಲ್ಲ ತಿಂತಾರೆ ಅಂದರೆ ಇದ್ರ ಮೇಲೆ ಸ್ವಲ್ಪ ಖಾರ ಚಟ್ನಿ ಆ್ಯಂಡ್ ಸೇವ್. ಇದು ಮಕ್ಕಳಿಗೆ ಫೋರ್ ತರ್ಟಿಗೆ ಸ್ಕೂಲಿಂದ ಬರ್ತಾರಲ್ಲ, ಇದು ಒಳ್ಳೆ ಗುಡ್ ಆ್ಯಂಡ್ ಹೆಲ್ತಿ ಸ್ನ್ಯಾಕ್ಸ್ ಆಗಿರುತ್ತೆ. ಬನ್ ನಿಪ್ಪಟ್ಟು ಮಸಾಲ ರೆಡಿ ಆಯಿತು. ಹಾಂ ನೋಡಿ, ಇದು ಬನ್ ನಿಪ್ಪಟ್ಟು ಮಸಾಲ ಔಟ್ಲುಕ್ ಹಿಂಗೆ ರೆಡಿ ಆಗುತ್ತೆ. ಸಿಂಪಲ್ ಸ್ನ್ಯಾಕ್ಸ್ ನೋಡಿ.
ಪಿಜ್ಜಾ, ಬರ್ಗರು ಮತ್ತು K F C, fast food, junk food ಕೊಟ್ಟು ಮಕ್ಕಳು ಹೆಲ್ತ್ ಹಾಳಾಗೋದ್ಕಿಂತನೂ ಈ ಥರ ಸಿಂಪಲ್ಲಾಗಿ ಸ್ನ್ಯಾಕ್ಸ್ ಮಾಡಿ ಮಕ್ಕಳು ಫೋರ್ ತರ್ಟಿ ಸ್ಕೂಲಿಂದ ಬಂದು ಕೊಟ್ಟರೆ ಖುಷಿಯಾಗಿ ತಿಂತಾರೆ. ಈಗ ನಮ್ಮ ಮಕ್ಕಳು ಇದ್ದಾರೆ, ನಮ್ಮ ಮನೇಲಿ ನಾಲ್ಕು ಜನ ಇದ್ದಾರೆ, ಅವ್ರು ಹೆಂಗೆ ತಿಂತ ಅವ್ರು ತಿಂದ್ಬಿಟ್ಟು ಟೇಸ್ಟ್ ಹೇಳ್ತಾರೆ. ಪ್ಲೀಸ್ ಏನಾದರೂ ನಾನು ಮಾಡಿದ ವಿಡಿಯೋದಲ್ಲಿ ಏನಾದರೂ ಮಿಸ್ಟೇಕ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಅದನ್ನು ನಾನು ಸರಿ ಮಾಡ್ಕೊಳ್ತೀನಿ. ಇದು ನನ್ನ ಮೊದಲನೇ kitchen vlogs and recipe.
It's so crispy and so nice, mummy. Thank you for this opportunity.
Starting different ಆಗಿದೆ ಸ್ವಲ್ಪ. ನಾನು ತಿಂದಿಲ್ಲ ಯಾವತ್ತು. ತುಂಬ ಚೆನ್ನಾಗೈತಮ್ಮ, ಸೂಪರ್ ಆಗೈತೆ.
ಹ್ಮ್ ಸೂಪರ್ ಆಗಿದೆ ಅಮ್ಮ ಇದು. ಸ್ಕೂಲಿಂದ ಬಂದಿದ ತಕ್ಷಣ ತಿನ್ನೋಕ್ಕೂ ಸಖತ್ತಾಗಿದೆ. ಇದಕ್ಕೆ ಇದನ್ನ ಒಂದು ಬನ್ ತಿಂದ್ರೆ ಸಾಕು, ನಮ್ಮ ಹೊಟ್ಟೆ ಫುಲ್ಲು ತುಂಬೋಗ್ಬಿಟ್ಟಿರುತ್ತೆ.
All the best for your Hema Kitchen Vlogs and all the best for my mom.